ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ನಾವು ತೊಗರಿ ಬೆಳೆ ನಾಶದ ಬಗ್ಗೆ ವಿಡಿಯೋ ಮಾಡಿದ್ದೆವು. ಅದೇನೆಂದರೆ, ಕೆಲವು ರೈತರು ಕೃಷಿ ಇಲಾಖೆಯಿಂದ ತಂದ ತೊಗರಿ ಬೀಜ ಬಿತ್ತಿ ಬೆಳೆದ ಆ ಬೆಳೆಯಿಂದ ಇಳುವರಿ ಕಾಣದೆ ಕಂಗಾಲಾಗಿದ್ದರು. ಇದರ ಬಗ್ಗೆ ರೈತರು ಈ ನೋವಿನ ಬಗ್ಗೆ ನಾವು ತಿಳಿದುಕೊಂಡು ವಿಡಿಯೋ ಮಾಡಿದ್ದೆವು. ಇದನ್ನು ವೀಕ್ಷಿಸಿದ ಕೃಷಿ ಅಧಿಕಾರಿಗಳು ಸ್ಪಂದಿಸಿ ಆ ರೈತರಿಗೆ ಯಾವ ಯಾವ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ಅಲ್ಲೇ ಅಲ್ಲೇ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಮನವಿಗೆ ಸ್ಪಂದಿಸಿ ನೀವು ಈ ತೊಗರಿನ ನೋಡೋದಕ್ಕೋಸ್ಕರ ಬರಗೂರಿಗೆ ಬಂದಿದ್ದೀರಾ. ಈಗ ರೈತ ಅವತ್ತು ತುಂಬಾ ಗೋಳ್ಪಟ್ಟಿದ್ದ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು. ಈಗ ರೈತರು ತೊಗರಿನ ವ್ಯವಸಾಯ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದರಲ್ಲಿ ನಾವೇನು ಮಾತಾಡೋಂಗಿಲ್ಲ. ಬಟ್ ಏನಪ್ಪ ಅಂದರೆ ಇವರು ಬಿತ್ತನೆ ಅವಧಿ ನಮಗೆ ಸರಿಯಾಗಿ ಹೇಳ್ತಿಲ್ಲ. ಯಾಕಂದರೆ ನಾವು ತೊಗರಿನ ಜುಲೈ 15ನೇ ತಾರೀಕು ಮೇಲ್ಪಟ್ಟು ನಾವು ತೊಗರಿ ಬಿತ್ತನೆ ಮಾಡೋದಕ್ಕೆ ಹೇಳೋದಿಲ್ಲ. ಆದರೂ ಈಗ ರೈತರಿಗೆ ನಾವು ಮುಂಚೆನೇ ಬೀಜ ಕೊಟ್ಟಿರ್ತೀವಿ, ಮಳೆ ಬಂದಿರಲ್ಲ, ಇಲ್ಲ ಅವ್ರ ಮನೆಯಲ್ಲಿ ಲೇಬರ್ಗಳು ಸಮಸ್ಯೆಗಳು ಇರುತ್ತೆ, ಅವೆಲ್ಲ ನೋಡಿಕೊಂಡು ಅವರು ನಾವು ಹೇಳಿದ ಅವಧಿ ಬಿಟ್ಕೊಂಡು ಬಿತ್ತನೆ ಮಾಡಿರ್ತಾರೆ. ಸೊ ಹಂಗಾದಾಗ ಏನಾಗುತ್ತೆ ಅಂದರೆ ಲೇಟಾಗಿ ನಾವು ಬಿತ್ತನೆ ಮಾಡಿದಾಗ ತೊಗರಿ ಬರೋದು, <clears throat> ಹೂವು ಅವೆಲ್ಲ ಬರೋದು ಲೇಟಾಗುತ್ತೆ. ಒಂದು ಲೇಟ್ ಆದಾಗ ಏನಾಗುತ್ತೆ, ಅದೇ ಟೈಮ್ಗೆ ಏನಾಯ್ತು ಈ ಸಲ ನಮ್ಮಲ್ಲಿ ಅಕ್ಟೋಬರ್ ತಿಂಗಳಲ್ಲಿ <clears throat> ಮಳೆ ಬಂತು. ಮತ್ತು ಮೋಡ ಮುಚ್ಕೊಂಡಿದ್ದು ವಾತಾವರಣ ಇದ್ದಿದ್ದರಿಂದ ವಾತಾವರಣ ಚೇಂಜ್ ಆಗಿ ಎಲ್ಲ ಹೂವುಗಳೆಲ್ಲ ಡ್ರಾಪ್ ಆಗಿದ್ದಾವೆ. ಸೊ ಅದೇ ಕಾರಣ ಇದಾಗಿರೋದು. ಮತ್ತು ಇದರಲ್ಲಿ ಇವರು ಒಂದ್ಸರಿ ಒಂದು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಒಂದು ಸ್ಪ್ರೇ ತಗೊಂಡಿದ್ದಿದ್ರೆ ಚೆನ್ನಾಗಿರೋದು. ಯಾಕಂದರೆ ಎಲ್ಲವನ್ನೂ ಎಲ್ಲ ಬಂದರೆ ರೋಗ, ಇದು ಬಂಜರೆ ರೋಗ, ಇದು ಬಂಜೆ ರೋಗ ಬಂದೈತೆ. ಎಲ್ಲ ಎಲೆಗಳೂ ಎಲ್ಲ ಎಲ್ಲ ಕಲರ್ ತಿರ್ಕೊಂಬಿಟ್ಟವೆ, ಹಳದಿ ಬಣ್ಣಕ್ಕೆ ತಿರ್ಕೊಂಡು ಅವು ಏನು ಬಂತು ಅಂದರೆ ಹೂವನೇ ಬರಲ್ಲ ಅದ್ರಾಗೆ. ಹಂಗಾಗಿರೋದ್ರಿಂದ ಇದಾಗಿದೆ. ಒಂದು ಬಂಜೆ ರೋಗನೂ ಒಂದಿದೆ, ಮತ್ತು ಈ ವಾತಾವರಣ ಬದಲಾವಣೆ ಆಗಿರೋದ್ರಿಂದ ಹೂವುಗಳು ಡ್ರಾಪ್ ಆಗಿದ್ದಾವೆ. ಸೊ ಅದಕ್ಕೆ ಈಗ ಒಂದು ಔಷಧಿ ನಾನು ಹೇಳ್ತೀನಿ, ಇದೊಂದು ಸರಿ ಸ್ಪ್ರೇ ಮಾಡಲಿ. ನಾವು ವಾರಕ್ಕೊಂದೊಂದು ಸರಿ ಅಪ್ಡೇಟ್ ತಗೊಂಡು ಒಬ್ಬರು ಇನ್ನೂ ಅದೇನಾದರೂ ಹೂವು ಬರಲಿಲ್ಲ ಅಂದರೆ ಒಬ್ಬರು ಸೈಂಟಿಸ್ಟನ್ನು ಕರೆಸೋ ವ್ಯವಸ್ಥೆ ನಾವು ಮಾಡಿ ರೈತರಿಗೆ ಒಂದು ಪರಿಹಾರ ಒದಗಿಸ್ಕೊಡ್ತೀವಿ.
ಸರ್, ಈಗ ಏನಾಗಿದೆ ಅಂದರೆ, ಈಗ ನೀವು ಹೇಳ್ತಾ ಇದ್ದೀರ ಇಲ್ಲಿ ಮೆಡಿಸಿನ್ಸು ಹೊಡಿಬೇಕಾಗಿತ್ತು ಅಂತ. ಬಟ್ ನಿಮ್ಮ ಇಲ್ಲಿ ಕೃಷಿ ಇಲಾಖೆಯಲ್ಲಿ ಇರೋ ಅಂಥವ್ರು ಯಾರೂ ಇನ್ಫಾರ್ಮೇಷನ್ ಕೊಡಲ್ಲ ಇವ್ರಿಗೆ.
ಯಾರು ಇನ್ಫಾರ್ಮೇಷನ್ ಕೊಟ್ಟೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿದ್ದೀವಿ ನಾವು. ನಮ್ಮ ಆಫೀಸಲ್ಲಿ ನಾನು ಅಗ್ರಿಕಲ್ಚರ್ ಆಫೀಸರ್ ಇದ್ದೀನಿ, ಮತ್ತು ನಮ್ಮಲ್ಲಿ ಆತ್ಮ ಸಿಬ್ಬಂದಿ ಅವರಿದ್ದಾರೆ, ಮತ್ತು ಅಕೌಂಟೆಂಟು ಇರ್ತಾರೆ. ಈಗ ಸ್ಟಾಫು ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾವು ಜಮೀನುಗಳಿಗೆ ಓಡಾಡೋದಕ್ಕಾಗಲ್ಲ. ನಾವೇನು ಡೆಮಾನ್ಸ್ಟ್ರೇಷನ್ ತೊಗೊಂಡಿರ್ತೀವಿ ಅಲ್ಲಿ ಕೊಡ್ತೀವಿ. ನಾವು ಸಿಕ್ಕಿದಾಗ್ಲೂ ಫೀಲ್ಡ್ ಡೇ ಇಲ್ಲ <clears throat> ಬೀಜೋಪಚಾರ ಕಾರ್ಯಕ್ರಮ ಅವೆಲ್ಲ ಮಾಡಿದ್ದೀವಿ. ಅದರಲ್ಲೂ ಬಂದ ರೈತರಿಗೆಲ್ಲ ಮಾಹಿತಿ ನಾವು ನೀಡಿರ್ತೀವಿ. RSKಗೆ ಬಂದರು ಅಂತ ಇಂಥ ಸಮಸ್ಯೆ ಐತೆ ಅಂದ್ರೂ ನಾವು ಯಾರಿಗೂ ವಾಪಸ್ ಕಳಿಸಿಲ್ಲ, ಎಲ್ಲ ಮಾಹಿತಿನೂ ನಾವು ನೀಡಿದ್ದೀವಿ.
ನೀಡಿದ್ದೀರಾ ಜೊತೆಲಿ ನೋಡಿ ಈಗ ಹೇಳ್ತಾ ಇದ್ದೀರಾ ಅಷ್ಟೇ ನೀಡಿದ್ದೀರಾ ಅಂತ. ಇವರಿಗೆ ಮೆಡಿಸಿನ್ ಯಾವ್ದು ಹೊಡಿಬೇಕು ಅಂತಲೇ ಗೊತ್ತಿಲ್ಲ. ಒಟ್ಟು ನಾವು ಇಲ್ಲಿ ಹೋದ್ರು ತಗೊಬಂದರು ಹೊಡೆದ್ರು.
ಅಲ್ಲ, ಅದೇ ಇವರು ಅಲ್ಲಿ ಸೀದಾ ಗೊಬ್ಬರದ ಅಂಗಡಿಗೆ ಹೋದರು, ಅವ್ರು ಏನು ಹೇಳಿರೋ ಅದನ್ನು ಹೊಡೆದ್ರು.
ಅದೇ ಅದೇ ಹೊಡೆದಿದ್ವಿ.
ಅಲ್ಲೇ ಬರ್ಗೋರು ಅಲ್ಲೇ ಒಂದು ಎರಡು ಹೆಜ್ಜೆ ನಮ್ಮ ರೈತ ಸಂಪರ್ಕ ಕೇಂದ್ರ ಐತೆ, ಯಾರೂ ಬರಲ್ಲ ರೈತರು.
ಅಲ್ಲ ಸರ್, ನೀವು ಹೇಳ್ತೀರ ಗೊಬ್ಬರದ ಅಂಗಡಿಗೆ ಹೋದ್ರು ಅಂತ.
ಹ್ಞೂ
ಗೊಬ್ಬರದ ಅಂಗಡಿ ಲೈಸೆನ್ಸ್ ಕೊಡೋರೆ ನೀವು.
ಅಣ್ಣ ಲೈಸೆನ್ಸ್ ಕೊಟ್ಟಿರ್ತೀವಣ್ಣ.
ಆ ಕೊಟ್ಟಾಗ ಒರಿಜಿನಾಲಿಟಿ ಮಾರ್ರಿ ಅಂತ ಅವ್ರಿಗೆ.
ಅಣ್ಣ ಅಲ್ಲಲ್ಲ ಅಲ್ಲಣ್ಣ ಒರಿಜಿನಲ್ಲೇ ಕೊಟ್ಟಿರ್ತಾರೆ. ಈಗ ನೀನು ಡಾಕ್ಟ್ರ್ ಹತ್ರ ಹೋಗಿರ್ತೀಯ, ಈಗ ಹೊಟ್ಟೆ ನೋವು ಅಂತ ಹೋಗಿರ್ತೀಯ ಡಾಕ್ಟ್ರ್ ಹತ್ರ. ಡಾಕ್ಟ್ರು ಒಂದು ಮಾತ್ರ ಹೊಟ್ಟೆ ನೋವಿಗೆ ಕರೆಕ್ಟದೇ ಕೊಟ್ಟಿರ್ತಾನೆ. ಅದೇ ನೀ ಯಾವುದೋ ಮೆಡಿಕಲ್ ಶಾಪಿಗೆ ಹೋಗಿರ್ತೀಯ ಹೊಟ್ಟೆ ನೋವು, ಅವನಿಗೆ ಹೊಟ್ಟೆ ನೋವು ಎಂಬುದು ಸರಿಯಾಗಿ ಗೊತ್ತಿರಲ್ಲ, ತಲೆನೋವು ಮಾತ್ರೆ ಕೊಟ್ಟಿರ್ತಾನೆ. ಅವಾಗ ಏನಾಗುತ್ತೆ, ಅವನು ಕೊಟ್ಟಿರೋದು ಮಾತ್ರೆ ಇವನು ಕೊಟ್ಟಿರೋ ಮಾತ್ರೆ ಹೆಂಗಾಗುತ್ತೆ?
ಇಲ್ಲ, ನೀವು ಹೇಳೋದು ಸಜೆಷನ್ ಸರಿಯಾಗಿ ಐತೆ, ನಾವು ದಾರಿ ತಪ್ಪಿರಿ.
ಹ್ಞೂ ಸರಿನಾ? ಹ್ಞೂ ಹ್ಞೂ
ಬಟ್ ಈಗ ನಮ್ಮ ಕಂಪ್ನಿ ಬೀಜಗಳು ಅಂತೇಳಿ ನಿಮ್ಮ ಮುಖ್ಯ ನಿಮ್ಮ ಆಫೀಸಿಂದ ಇದನ್ನು ತಗೊಂಬಂದು ಖರೀದಿ ಮಾಡಿ ಈಗ ಆಗಿರ್ತಕ್ಕಂಥದ್ದಕ್ಕೆ ಇನ್ನೊಬ್ಬರ ಮೇಲೆ ಔಷಧಿ ಹೊಡೀರಿ ಇಂಜಿನಿಯರ್.
ಹ್ಞೂ ಅಣ್ಣ ಅದೇ ಈಗ ಔಷಧಿ ಅಲ್ಲಣ್ಣ, ಈಗ ಮುಖ್ಯವಾಗಿ ವಾತಾವರಣ ನೀವು ಕಂಡಂಗೆನೇ
ನಿಮ್ಮದು ಹಿಂಗೆ ಆಗತ್ತಾ?
ಎಲ್ಲ ಫ್ಲ್ಯಾಟಿಂಗ್
ಮತ್ತು ಯಾವುದೋ ಒಂದು ಪ್ಲಾಟ್ ಆದರೆ ಏನೋ ರೋಗ ಅನ್ನೋದು, ಎಲ್ಲ ಪ್ಲಾಟ್ ಅಂದರೆ ಬೀಜದ್ದೇ ತಾನೆ ತೊಂದರೆ.
ವಾತಾವರಣ ಚೇಂಜ್ ಆಗಿರೋದಕ್ಕೆ ನಾವು ಏನು ಮಾಡೋದು ಹೇಳ್ರಿ?
ಒಂದು ಪಕ್ಕದಾಗ ಒಂದು ಹಂಗೆ ಈಗ ಸಾಹೇಬ್ರೆ, ಈಗ ನೋಡಿ, ಈಗ ಮೊನ್ನೆಲ್ಲ ನಿಮ್ಮ ಕೃಷಿ ಇಲಾಖೆಯಲ್ಲಿ ಏನು ಪರಿಹಾರದ್ದೇನೋ ಆಧಾರ್ ಕಾರ್ಡು ಪಾಣಿ ತಗೊಂಡು ಅಪ್ಡೇಟ್ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ನಮ್ಗೆ ಇದುವರೆಗೂ ಮಾಹಿತಿ ಇಲ್ಲ. ಇಂಥವು ಮಾಹಿತಿಗಳೇ ರೈತರಿಗೆ ಸಿಗಲ್ಲ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಎಲ್ಲ ಪೇಪರಲ್ಲೂ ಎಲ್ಲ ಹಾಕಿದ್ದೀವಿ, ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಹಾಕಿದ್ದೀವಿ,
ಪೇಪರ್ ಯಾರು ನೋಡ್ತಾರೆ ಸರ್? ಈ ರೈತರು ಪೇಪರ್ ಓದ್ತೀರ ನೀವು?
ಎಲ್ಲಿ ನೋಡ್ತೀರಾ?
ವಾಟ್ಸಪ್ ಗ್ರೂಪಲ್ಲೆಲ್ಲ ಹಾಕಿದ್ದೀವಿ, ಎಲ್ಲ ಮಾಡಿದ್ದೀವಿ, ಎಲ್ಲ ಕೊಟ್ಟಿದ್ದಾರೆ.
ಯಾವ ಗ್ರೂಪಲ್ಲೂ ಇಲ್ಲ, ನಮ್ಮ ಬರಗೂರು ಗ್ರೂಪಲ್ಲಿ ಹೇಳಿ.
ಎಲ್ಲ ರೈತರನ್ನ ಸ್ವಲ್ಪ ಜನ ಕೊಟ್ಟಿದ್ದಾರಲ್ಲ ಎಲ್ಲರೂ, ಅವ್ರಿಗೆ ಹೆಂಗೆ ಗೊತ್ತಾಯ್ತು?
ಅದೇ ಕೊಟ್ಟಿರೋರಿಗೆ ಮಾತ್ರ ಮೇಯ್ನ್ ಮೇಯ್ನು.
ಈಗ ಆಯಿತು, ಈಗ ಆಯಿತು ಸರ್, ಈಗೆಲ್ಲ ಆಗಿದೆ.
ಅತಿ ಬುದ್ಧಿವಂತರು
ನೀವು ನಮ್ಮ ಮನವಿಗೆ ಸ್ಪಂದಿಸಿದ್ರೆ ರೈತರಿಗೆ ಪರಿಹಾರ ಬೇಕಿದ್ದಕ್ಕೆ ತೊಗರಿ ಬೆಳೆ ಪರಿಹಾರ ನಮ್ಮ ಹೋಬಳಿ ಮಟ್ಟ, ತಾಲೂಕು ಮಟ್ಟದಿಂದ ಹಿಡಿದು ಪಂಚಾಯತಿ ಮಟ್ಟಕ್ಕೆ ನೀವು ಕೊಡಿಸ್ಕೊಡ್ರಿ ನಮ್ಮೆಲ್ಲ ರೈತರು.
ಹ್ಞೂ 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 ಹ್ಞೂ
ಈಗ ಏನಾಗಿದೆ ಗೊತ್ತಾ ಸರ್, ನೋಡಿ ಇಲ್ಲೇ ಪಕ್ಕದಾಗ ಒಂದು ಫ್ಲ್ಯಾಟ್ ಇದೆ,
ನೋಡ್ರಿ ನೋಡ್ರಿ ನೋಡ್ರಿ,
ಹ್ಞೂ
ಅದು ಏನಿಲ್ಲ ಇವ್ರದ್ದೇ.
ಅವ್ರದ್ದು ಇವ್ರದ್ದು
ಆಮೇಲೆ ಇಲ್ಲೇ ನಮ್ಮದು ಇದೆ,
ಹ್ಞೂ ಹ್ಞೂ ಹ್ಞೂ
ಹೋಗಿದ್ದಾವೆ.
ಅದು ಮೇಲ್ಗಡೆ ಒಂದು ಭಾಗ ಸೇಮ್ ಇದೇ ಥರ ಇದಾಗಿದೆ,
ತೋರ್ಸು ನಡಿ.
ಹ್ಞೂ
ಕೆಳಗಡೆ ಆದರೆ ಇಲ್ಲ.
ಈಗ
ಒಬ್ಬರದಾದ್ರೆ ಅದೊಂಥರ ಎಲ್ಲರದು
ಅದೇ
ಈ ಥರ
ಹಂಗೆ ಆಗುತ್ತೆ.
ತಾಲೂಕಾದ್ಯಂತ ಮಾಡಿದಾರೆ.
ಟೋಟಲಿ ನಮ್ಮ ಕಂಪ್ಲೇಂಟು ಬೀಜನೇ ಸರಿ ಇಲ್ಲ ಅಂತ.
ಇನ್ಸೂರೆನ್ಸ್ ಕಟ್ಟಿದ್ದೀರಣ್ಣ? ಇನ್ಸೂರೆನ್ಸ್ ಕಟ್ಟಿದ್ದೀರಲ್ಲ, ಆಯಿತು.
ಇನ್ಸೂರೆನ್ಸ್ ಕಟ್ಟಿದ್ವಿ.
ಅದು ಬೇರೆ
ಹ್ಞೂ
ನೀವು ಕಟ್ಟಿದ್ದೀನಪ್ಪ?
ವಿಚಾರ ಆಗುತ್ತೆ. ಈಗ ಒಬ್ರು ಕಟ್ಟಿದ್ದಾರೆ
ಹ್ಞೂ ಕಟ್ಟೈತೆ, ಹೋದ ಸಲ ಕಟ್ಟಿದ್ದೆ
ಹ್ಞೂ
ಪರಿಹಾರ ಎಲ್ಲರಿಗೂ ನೀವು ಒಂದಿಷ್ಟು ಇದಕ್ಕೆ ತಯಾರು ಮಾಡ್ಕೊಡಿ.
ಬರಲಿಲ್ಲಪ್ಪ.
ಅವ್ರು ಬರೀತಾರಪ್ಪ, ಹೊಸಳ್ಳಿ ಪಂಚಾಯತಿಗೆ 8-10 ಸಾವಿರ
ಹ್ಞೂ
ಹೊಸಳ್ಳಿ ನೋಡಿ ಸರ್, ನಿಮ್ಮ ಊರಿಗೆ 8,000 ರೂಪಾಯಿ ಹಾಕೊಂಡಿದ್ದಾರೆ ಕಡಲೆಕಾಯಿ.
ಬರಂಗೆ ಬರೀತಾರೆ, ಬರ್ಗೂರಿಗೆ 400-500 ರೂಪಾಯಿ ಬರಂಗೆ ಬರೀತಾರೆ.
ಇಲ್ಲಣ್ಣ, ಅದು ಹೇಳಿನಲ್ಲ, ಅದು ಹಂಗೆ ಬರಲ್ಲಣ್ಣ.
ಈ ನಮ್ಮ ಇದಕ್ಕೆ.
ಅದು ಏನು ಗೊತ್ತಾ, ಹೇಳಿನಲ್ಲ ಆಗಲೇ ಸರಾಸರಿ ಇಳುವರಿ ಅಂತ ಹೇಳಿನಲ್ಲ, ಹಂಗೆ ಮಾಡ್ತಾರೆ.
ನಮ್ಮ ತೊಳಕ್ನೂರು ಪಂಚಾಯತಿ ರೂಪಾಯಿ ಇಲ್ಲ.
ಈಗ ಬೆಳೆ ಕಟಾವು ನಾವು ಒಬ್ಬರೇ ಮಾಡಲ್ಲ, ನಾವು ಮಾಡ್ತೀವಿ, ಕಂದಾಯದವ್ರು ಮಾಡ್ತಾರೆ, ರೆವಿನ್ಯೂದವ್ರು ಮಾಡ್ತಾರೆ, ತೋಟಗಾರಿಕೆ ಇಲಾಖೆಯವ್ರು ಮಾಡ್ತಾರೆ, ಅವೆಲ್ಲ ಮಾಡ್ಬಿಟ್ಟು ಸರಾಸರಿ ಇಳುವರಿ ತಗೊಳ್ಳೋದು.
ಅದೇ ನೀವೆಲ್ಲ ಡಿಪಾರ್ಟ್ಮೆಂಟ್ನವ್ರು ಮಾಡುವಾಗ ಇಂಥ ಜಮೀನುಗಳನ್ನ ಆಯ್ಕೆ ಮಾಡ್ಕೊಳ್ರಿ.
ಈಗ
ನೀವು ಯಾವ ಫಸಲು ಬಂದಿರೋ ಮಾಡ್ಕೊಂಡು ಹೋಗಿ ಅವನ್ನ ಹಾಕೋಯ್ದ್ರೆ
ಇಲ್ಲ ಇಲ್ಲ ಹಂಗೆ <laughs> ಅಲ್ಲಣ್ಣ, ಅದು ಹಂಗೆ ಬರಲ್ಲ.
ಎಲ್ಲ ಅಲ್ಲ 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 ಅಲ್ಲ, ಇಂಥವೇ ಅಂತೆಲ್ಲ ಪ್ರೊಸೀಜರ್
ಅದಕ್ಕೆ ಒಂದು ಪ್ರೊಸೀಜರ್ ಇರ್ತೈತೆ, ಆ ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ. ಹ್ಞೂ
ಜೊತೆಗೆ ಇದು ಇವಾಗ ಸಾರ್ವಜನಿಕ ಪರಿಹಾರಕ್ಕೆ ಒಳಪಡ್ತಕ್ಕಂಥ ಮ್ಯಾಟ್ರ್ ಇದು.
ಹ್ಞೂ
ಅವ್ರು ಕೊಟ್ಟಿರ್ತಕ್ಕಂಥದ್ದು
ಇನ್ಸೂರೆನ್ಸ್ ಹಾಳಾಗೋಲ್ಲ, ಇರಲಿ,
ಹ್ಞೂ
ಹ್ಞೂ ಸರ್. ಅವಾಗ ಯಾವುದೋ ಒಂದು ಬೆಳೆ ಒಬ್ಬನ ಹೊಲ್ದಾಗೆ ಗೊಲ್ರಲ್ದಾಗ ಹೋಗು ನೀನು ಚೆನ್ನಾಗಿ ಇದಕ್ಕಿಂತ ದೊಡ್ಡದಾಗಿ ಬೆಳೆದಿರುತ್ತೆ, ಅದೇ ಇದಕ್ಕಿಂತ
ಸರ್ಕಾರದಿಂದ ಪರಿಹಾರ.
ಹ್ಞೂ
ಮುಚ್ಕೊಂಬಂತ ಬೆಳೆದಿರೋದಾಗು ಹಿಂಗೆ ಇರ್ತವೆ. ಏನು ಇಲ್ದಾರ ಬರೀ ಈಟ್ ಹತ್ರ ಗಿಡ ಇರಲಿ ನೋಡಿ, ಹಿಂಗೆ ಒಂದೆರಡು ಹೂವು ಹೊಡಿತೇವೆ, ಒಂದೆರಡು ಕಾಯಿ ಆಗ್ತವೆ.
ಹ್ಞೂ ಹ್ಞೂ
ಅದು ಆವಾಗಿನ ಪರಿಸ್ಥಿತಿ ತಕ್ಕನಾಗಿ ಹೋಗ್ತೈತೆ. ನಾವು ಈಗ ತಿಂಗಳು ಬಿಟ್ಟು ಬಂದರೆ ಇವಾಗ ಕಾಯಿ ಆಗಿರ್ತವೆ.
ಸರ್ ಆಯ್ತು ಸರ್, ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ಆಲ್ಮೋಸ್ಟ್ ಅಲ್ಲಿ ಇದು ಒಂದೇ ಅಂತಲ್ಲ, ಎಲ್ಲ ವಿಸಿಟ್ ಕೊಡಿ ಬೇಕಾದ್ರೆ ಫ್ರೀ ಇದ್ದರೆ ನಿಮ್ಮ ಟೈಮ್ ಅಡ್ಜಸ್ಟ್ ಆಯಿತು ಅಂದರೆ.
ಇಲ್ಲ, ನಾವು ಎಲ್ಲ ಓಡಾಡ್ತಾ ಇದ್ದೀವಿ, ಎಲ್ಲ ಕಡೆನೂ ಆಲ್ಮೋಸ್ಟ್ ಇದೇ ಸಮಸ್ಯೆ ಆಗಿದೆ. ಬಟ್ ಯಾರು ಸ್ವಲ್ಪ ಮುಂದರ್ತೆ ಹಾಕಿದ್ದಾರೆ ಮೇ ತಿಂಗಳಲ್ಲಿ ಮತ್ತು ಜೂನು ಮೊದಲನೇ ವಾರ ಎರಡನೇ ವಾರದಲ್ಲಿ ಹಾಕಿದ್ದಾರೆ, ಅವರೆಲ್ಲ ಚೆನ್ನಾಗಿದ್ದಾವೆ. ಈಗ ಉದಾಹರಣೆಗೆ ಇಲ್ಲೇ ಹೇಳಿದೆ, ಅಗ್ರಹಾರ ಗೇಟಲ್ಲಿ ಹೋಗ್ತಾ ನೀವು ಲೆಫ್ಟಲ್ಲೇ ಐತೆ, ನೀವು ಒಂದ್ಸರಿ ಹೋಗಿ ನೋಡಿರಿ, ಅಲ್ಲಿ ತುಂಬ ಚೆನ್ನಾಗೈತೆ.
ಇಲ್ಲ ಅಣ್ಣ, ಅದನ್ನ ನಾನು ಹೇಳ್ತೀನಿ ಅದ್ರ ಬಗ್ಗೆನ. ಇರ್ಲಿ ಬಿಡ್ರಿ, ಆತಿಗೆ ಸಾರ್ವಜನಿಕ.
ಸರ್ ಈಗ ಏನಾದರೂ ಮಾಡಿ ಪರಿಹಾರ ಬಡಗ್ ಮಾಡಿ ಸರ್ ಅಷ್ಟೇ ನಾವು ಕೇಳ್ಕೊಳ್ಳೋದು. ಬಂದಿದ್ದೀರಾ ಈಗ, ನಾವು ಒಂದು ವಿಡಿಯೋ ಹಾಕಿದ್ದಕ್ಕೆ ಮನೆಗೆ ಸ್ಪಂದಿಸಿ ಬಂದಿದ್ದೀರಾ ನೀವು, ಏನೋ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ಇನ್ನೊಂದು ರೈತರ ಪರವಾಗಿ.
ರೈತರ ಪರವಾಗಿ.